Hi hello welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಆಲ್ರೆಡಿ ತಮ್ಮನೇಲೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ನಾನು ಜಿಮ್ಮಿಗೆ ಜಾಯಿನ್ ಆಗಿದ್ದೀನಿ. ಸೊ ಜಿಮ್ಮಿಗೆ ಹೋಗ್ತಾ ಇದ್ದೀನಿ. ಡೇ ಒನ್, ಫಸ್ಟ್ ಡೇ ಜಿಮ್ಮಿಗೆ ಜಾಯಿನ್ ಆಗಿ ಹೋಗ್ತಾ ಇದ್ದೀನಿ. ಸೊ ಲೈಫಲ್ಲೇ ಫಸ್ಟ್ ಟೈಮ್ ಜಿಮ್ಮಿಗೆ ಹೋಗ್ತಾ ಇರೋದು. ನಾನೇನು ಮೊದಲೆಲ್ಲ ಜಾಯಿನ್ ಆಗಿಲ್ಲ. ಸೊ ಸುನಿಲ್ ಕೂಡ ಇದ್ದರು ಅಲ್ವಾ, ಸುನಿಲ್ ಯಾವಾಗಲೂ ರೆಗ್ಯುಲರ್ ಆಗಿ ಜಿಮ್ಗೆ ಹೋಗ್ತಾರೆ. ಬಟ್ ನಾನೇನು ಅಷ್ಟು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಫೈನಲಿ ಜಾಯಿನ್ ಆಗಿದ್ದಾಯಿತು.
ಸೊ ಎಸ್, ಫೈನಲಿ ನಾನು ಜಿಮ್ಗೆ ಹೋಗ್ಬೇಕಂತ ಡಿಸೈಡ್ ಮಾಡಿ ಫಸ್ಟ್ ಡೇ ಜಿಮ್ಗೆ ಬಂದಿದ್ದೀನಿ ನಾನು. First day, Sunil second day.
ನೋಡೋಣ ಹೇಗೆ ಮಾಡ್ತಾರೆ ಅಂತ.
ನೋಡೋಣ ಹೆಂಗೆ ಮಾಡ್ತೀನಿ.
ಫಸ್ಟ್ ಟೈಮ್ ಸ್ವಲ್ಪ ಎಕ್ಸಸೈಸ್ ಎಲ್ಲ ಈವ್ನಿಂಗ್ ಕಮ್ಮಿ ಮಾಡ್ಬೇಕು, ಕಮ್ಮಿ ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ಕೊಂಡು ತುಂಬ ದಿನದ ಆಸೆ ಇತ್ತು.
ಈವ್ನಿಂಗ್ ಈವ್ನಿಂಗ್ ಬಂದಿದ್ದೀನಿ.
ಕಮ್ಮಿ ಮಾಡಿಸ್ಬೇಕಂತ ಇರೋ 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 ದಿನ ಗಂಟೆಗೆ ವರ್ಕೌಟ್ ಮಾಡಿಸಿ.
ಹಾ, ನೋಡೋಣ ಅದೇನು ಮಾಡ್ತೀನಿ ಅಂತ.
ವೆಯ್ಟ್ ಲಾಸ್ ಮಾಡಿಸ್ಬೇಕು.
ಬನ್ನಿ, ತೋರಿಸ್ತೀನಿ ಇವತ್ತು.
ಜಿಮ್ಮಿಗೆ ಎಂಟರ್ ಆದ್ವಿ. ಶೂ ಎಲ್ಲ ಚೇಂಜ್ ಮಾಡಬೇಕಿತ್ತಲ್ಲ, ಸೊ ಚೇಂಜ್ ಮಾಡಿ ಜಿಮ್ ಒಳಗಡೆ ಹೋದ್ವಿ. ನನಗೆ ಇವತ್ತು ಜಾಸ್ತಿ ಏನಿಲ್ಲ ಹೇಳ್ಕೊಡಲ್ಲ, because first day ಆಗಿರೋದ್ರಿಂದ ನಾರ್ಮಲ್ ಸಿಂಪಲ್ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಿ ಆಮೇಲೆ ಒಂದಷ್ಟು ವರ್ಕೌಟ್ಗೆ ಬಿಡ್ತಾರೆ. ಅದನ್ನು ಬಿಟ್ಟರೆ ಫಸ್ಟ್ ಡೇನೇ ತುಂಬ ಸ್ಟ್ರೆಸ್ ಕೊಡಲ್ಲ ನಮಗೆ, ಯಾಕಂದರೆ ಎನರ್ಜಿ ಇರುತ್ತೆ, ಮಾಡಿಬಿಡ್ತೀವಿ. ನೆಕ್ಸ್ಟ್ ಡೇ ಅಂದರೆ ಟುಸ್ ಅಂತ ಬಿದ್ದೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ. ಈ ಟ್ರೆಡ್ಮಿಲ್ನ ಒಂದು ಒಂದಷ್ಟು ಎಕ್ಸಸೈಸ್ ಮತ್ತು ವರ್ಕೌಟ್ ಮತ್ತು ಸ್ವಲ್ಪ ಎಕ್ಸಸೈಸ್ ಈ ರೀತಿ ಮಾಡಿಸ್ತಾಯಿದ್ರು ನನಗೆ. ಸೊ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟಿಂಗಲ್ಲಿದ್ದೆ, ಹೇಗೆ ಜಿಮ್ಮು ಏನೇನೆಲ್ಲ ಹೇಳ್ಕೊಡ್ಬೋದು ಅಂತೆಲ್ಲ. ಬಟ್ ನಾವು ಅನ್ಕೋಬೋದು ಜಿಮ್ಗೆ ಹೋದರೆ ಆರಾಮಾಗಿ ಹೋಗಿ ಜಿಮ್ ಮಾಡ್ಕೊಂಡು ಬರ್ಬೋದು ಅಂತ. ಎಕ್ಸಸೈಸ್ಗಳನ್ನ ಮಾಡಬೇಕು, ಅವ್ರು ಹೇಳಿದ್ನೇ ಮಾಡಬೇಕು ಆ್ಯಂಡ್ ಇನ್ಸ್ಟ್ರಕ್ಟ್ ಮಾಡ್ತಾ ಇರ್ತಾರೆ, ಇದೇ ಮಾಡಬೇಕು, ಹೀಗೆ ಮಾಡಬೇಕು, ಇಷ್ಟು ನಿಮಿಷನೇ ಇಡಬೇಕು ಆ್ಯಂಡ್ ಇಷ್ಟು ಟೈಮಿಂಗ್ಸಲ್ಲೇ ಮುಗಿಸ್ಬೇಕು ಅಂತ, ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಹೀಗೆಲ್ಲ. ಫಸ್ಟು ಸುನೀಲ್ ಮಾಡಿದ್ರು, ಅವರು ಫುಲ್ ಸ್ಪೀಡಾಗಿ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿ ಕೋಚ್ ಇಲ್ಲ, because ಅವರು ಆರ್ಮಿಯಲ್ಲೆಲ್ಲ ಮಾಡ್ತಾ ಇರ್ತಾರೆ. ಸೊ ಅವ್ರ ಬಗ್ಗೆ ಎಲ್ಲದು ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೇನು ಕೋಚ್ ಏನು ಇರಲಿಲ್ಲ. ಬಟ್ ನನಗೆ ಹೊಸದಲ್ವಾ, ನನಗೆ ಫಸ್ಟು ಎಕ್ಸಸೈಸಿಂದನೇ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದನ್ನು ಸುನೀಲೇ ಮಾಡಿಕೊಟ್ರು ಈ ವಿಡಿಯೋನ. ಸೊ ಟೆನ್ ಮಿನಿಟ್ಸ್ ವಾಕ್ ಮಾಡಿದೆ, ಅಂದರೆ ಸ್ಪೀಡ್ ಎಷ್ಟು ಬೇಕಾದರೂ ಮಾಡ್ಕೋಬೋದು. ನಾನು ಡೇ ಒನ್ ಆಗಿರೋದ್ರಿಂದ ಸ್ಪೀಡ್ ಫೋರಲ್ಲಿತ್ತು ಆ್ಯಂಡ್ ಇದು ಸ್ಲೋ ಮೋಷನ್ ಮಾಡಿದ್ದೀನಿ ವೀಡಿಯೋ, ಹಾಗಾಗಿ ಇಷ್ಟು ಸ್ಲೋ ಆಗಿ ಮೂವ್ ಆಗ್ತಾಯಿದೆ. ತುಂಬ ದೊಡ್ಡ ವೀಡಿಯೋ ಏನು ಮಾಡಿರಲಿಲ್ಲ. ಹಾಗೆ ಫಸ್ಟ್ ಡೇ ಅಲ್ವಾ ಜಿಮ್ಮಲ್ಲಿ, ಸ್ವಲ್ಪ ಎಕ್ಸೈಟಿಂಗ್, ಸ್ವಲ್ಪ ನರ್ವಸ್ ಎಲ್ಲ ಇರುತ್ತೆ. ಬಟ್ ಚೆನ್ನಾಗಿತ್ತು, ಒಂಥರ ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಜಿಮ್ಮಿಗೆ ಸೇರಿಕೊಂಡು ಅಂತೂ ಇಂತೂ ಬಾಡಿ ಫಿಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಸುನಿಲ್ ಜೊತೆ ಬರ್ತಾ ಇದ್ದೀನಿ ಜಿಮ್ಗೆ.
ಸೊ ಇದೆಲ್ಲ ಆದಮೇಲೆ ಮತ್ತೆ ಎಕ್ಸಸೈಸ್ ಮಾಡಿದೆ ಒಂದು ಟೆನ್ ಮಿನಿಟ್ಸ್. ಆಮೇಲೆ ಸೈಕ್ಲಿಂಗ್ ಮಾಡೋಣ ಅಂತ ಬಂದೆ. ಹೇಳಿದ್ರು ಸೈಕ್ಲಿಂಗ್ನ ಒಂದು ಟೆನ್ ಮಿನಿಟ್ಸ್ ಮಾಡಿ ಅಂತ ಹೇಳಿದ್ರು. ನಾನು ಓಕೆ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಸ್ಪೀಡ್ ಬೇಕು ಆ ಸ್ಪೀಡಲ್ಲಿ ನಾನು ಸೈಕ್ಲಿಂಗ್ನ ಮಾಡ್ತಾಯಿದ್ದೆ. ಸುನಿಲ್ ಅಂತೂ ವರ್ಕೌಟ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ವೀಡಿಯೋ ಮಾಡಿಸೋಣ ಅಂತ ಅಂದರೆ. ಸೊ ನಾನೇ ವೀಡಿಯೋ ಮಾಡ್ಕೊಳ್ಳೋಣ, ಅವ್ರು ಬಂದಮೇಲೆ ಅವ್ರ ಹತ್ರನೂ ಮಾಡಿಸೋಣ ಅಂದ್ಬಿಟ್ಟು ಸೈಕ್ಲಿಂಗ್ನ ಮಾಡೋ ವೀಡಿಯೋನ ಮಾಡ್ಕೋತಾ ಇದ್ದೆ. ಸೊ ಏನೋ ಒಂಥರ ಚೆನ್ನಾಗಿತ್ತು. ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ ಜಿಮ್ಮಿಗೆ ಜಾಯ್ನ್ ಆಗಿ, ಇಲ್ಲ ಜುಂಬಾಗೆ ಜಾಯ್ನ್ ಆಗಿ ಅಂತ ಎಲ್ಲ. So P C O D ಅದು ಇದು ಅಂದ್ಕೊಂಡು ಮನೇಲೇ ಎಷ್ಟೇ ಎಕ್ಸಸೈಸ್ ಮಾಡಿದ್ರೂ ಆಗ್ತಿಲ್ಲ. ಜಿಮ್ಮಿಗೆ ಜಾಯ್ನ್ ಆಗೋಣ, ಸೊ ಈ ರೀತಿ ಆದರೂ ವೆಯ್ಟ್ ಲಾಸ್ ಆಗುತ್ತೆ. ಆ್ಯಂಡ್ ಹೆಲ್ತಿ ಫುಡ್ನ ಕನ್ಸ್ಯೂಮ್ ಮಾಡೋದು, ವರ್ಕೌಟ್ ಮಾಡೋದು, ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಜಿಮ್ ಅಂತ ಬಂದರೆ ಜಸ್ಟ್ ನಮಗೆ ಇಲ್ಲಿ ವರ್ಕೌಟ್ ಮಾಡಿಸ್ತಾರೆ ಅಂತೆಲ್ಲ, ಎಕ್ಸಸೈಸ್ಗಳನ್ನ ಕೂಡ ಮಾಡಿಸ್ತಾರೆ. ಆ್ಯಂಡ್ ಅದನ್ನು ರೆಗ್ಯುಲರಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡುವ, ಇವತ್ತು ಜಿಮ್ ಅಂತೂ ಚೆನ್ನಾಗಿತ್ತು. ಒಂದಷ್ಟು ಎಕ್ಸಸೈಸ್, ಒಂದಷ್ಟು ವರ್ಕೌಟ್ ಕಂಪಲ್ಸರಿ ಒನ್ ಅವರ್ ಮಾಡಿ ಮಾಡಲೇಬೇಕು. ಇವತ್ತು ಫಸ್ಟ್ ಡೇ ಅಂತ ಏನು ಹಾಫ್ ಆನ್ ಅವರ್ಗೆ ಬಿಡಲಿಲ್ಲ, ಒನ್ ಅವರ್ ಕಂಪ್ಲೀಟ್ ಆದಮೇಲೆನೇ ಇವತ್ತು ಹೋಗಿ ಅಂತ ಹೇಳಿದ್ದು. ಸೊ ಮಳೆ ಕೂಡ ಬರ್ತಾ ಇತ್ತು, ನನ್ನ ಹಿಂದೆನೇ ವಿಂಡೋ ಇತ್ತು. ಮಳೆ ಒನ್ ಟೈಮ್ ಜೋರಾಗಿ ಬಂದು ನಮ್ಮ ಮೈಸೂರಲ್ಲಿ ಸ್ಟಾಪ್ ಆಯಿತು. ಅದು ಏನೋ ಒಂಥರ ಖುಷಿ, ಯಾಕಂತಂದರೆ ಇದೇ ಮೊದಲನೇ ಮಳೆ ಅಂತ ಹೇಳ್ಬೋದು. ಸೆಕೆ ಹೆಂಗೆ ಆಗ್ತಿದೆ ಅಂತಂದರೆ ನಾನು ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದೆ. ಓ ಮೈ ಗಾಡ್, ಇಷ್ಟೊಂದು ಸ್ವೆಟ್ ಆಗ್ತಿದ್ನಾ ನಾನು ಮನೇಲೇ ಇದ್ದಿದ್ರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿ ಸೈಕ್ಲಿಂಗ್ ಮಾಡೋದು, ವರ್ಕೌಟ್ ಮಾಡೋದು ಎಲ್ಲ ಮಾಡೋದ್ರಿಂದ ತುಂಬಾ ಸ್ವೆಟ್ಟಿಂಗ್ ಆಗ್ತಾಯಿದ್ದೀನಿ. ನಾನು ಸಿಕ್ಸ್ಟಿ ಕೆ ಜಿ ಇದ್ದೀನಿ, ನೋಡೋಣ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಅಂತ ನೋಡ್ತೀನಿ. ನಾನು ವೆಯ್ಟ್ನ ಕೂಡ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ನನ್ನ ಟೈಮ್ ಕೂಡ ಆಯಿತು. ಒನ್ ಅವರ್ ಆದಮೇಲೆ ಬನ್ನಿ ಇವಾಗ ಮನೆಗೆ ಹೋಗೋಣ ಅಂತ ಸುನಿಲ್ನ ಕರೆದ್ರೆ ಅವ್ರು ಬರೋದಕ್ಕೇ ರೆಡಿ ಇಲ್ಲ. ಅವ್ರು ಇನ್ನೂ ಸ್ವಲ್ಪ ವರ್ಕೌಟ್ ಮಾಡೋಣ, ಇನ್ನೂ ಸ್ವಲ್ಪ ವರ್ಕೌಟ್ ಮಾಡೋಣ ಅಂತ ಮಾಡ್ತಾಯಿದ್ರು. ನನಗೆ ಫಸ್ಟ್ ಡೇ ಆಗಿರೋದ್ರಿಂದ ಸಾಕು ಅಂತ ಅನ್ನಿಸ್ತು. ಸುನಿಲ್ಗೆ ಒನ್ ಅವರ್ ವರ್ಕೌಟ್ ಮಾಡಿದ್ರೆ ಏನೋ ಅನ್ಸೋದೇ ಇಲ್ಲ, ಫೀಲ್ ಅನಿಸುತ್ತೆ ಅದು ಇದು ಅಂದ್ಕೊಂಡು ಮಾಡ್ತಾನೆ ಇದ್ರು ಅವರು. ನಾನು ಓಕೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ ಒನ್ ಟೆನ್ ಮಿನಿಟ್ಸ್. ಅವರು ಕೂಡ ಮಾಡಿ ವರ್ಕೌಟ್ ಎಲ್ಲನೂ. ಇವಾಗ ವಾಪಸ್ ಮನೆಗೆ ಹೋಗಬೇಕು. ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸುನಿಲ್ಗೆ ಏನು ಅನ್ಸಲ್ಲ, ಅವ್ರಿಗೆ ಆವಾಗವಾಗ ಇಲ್ಲಿ ಆದರೂ ಆಗಿರ್ಬೋದು ಜಿಮ್ಮಿಗೆ ಜಾಯ್ನ್ ಆಗ್ತಾರೆ ರಜಕ್ಕೆ ಬಂದರೆ, ಮತ್ತು ಅವರು ಡ್ಯೂಟಿಗೆ ಹೋದರು ಅಂತಂದರೆ ಅಲ್ಲಿ ಕೂಡ ಮಾಡ್ತಾನೆ ಇರ್ತಾರೆ ವರ್ಕೌಟ್ಸ್ ಎಲ್ಲ. ಸೊ ಅವ್ರಿಗೇನು ಆಗಲ್ಲ, ನಾನು ನೋಡ್ಬೇಕು ಏನಾಗುತ್ತೆ ಅಂತ. ಮನೆಗೆ ಬಂದಿದ್ದ ತಕ್ಷಣ ಇವತ್ತು ವಾಟರ್ ಮೆಲನ್ ಕಟ್ ಮಾಡಿಕೊಟ್ರು.
ಇನ್ನೊಂದು ಸ್ವಲ್ಪ ಹೆಲ್ತಿ ಫುಡ್ನ ಫಿಲ್ ಮಾಡ್ಸೋಣ ಅಂತ.
Come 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 come.
ಇದು
Wow, finger prints.
ಇಲ್ಲೇ.
ಬಾಬುಜು ಓಕೆ, ಅಲ್ಲಿ ನೋಡು ಪಪ್ಪ ಏನೇನೋ ಬಿಡಿಸಿದಾರೆ ನೋಡು ಬುಜ್ಜಿಮಾ.
Car ಹೋಗ್ತಿದೆ, ಬಂದು ಕಾರು.
ಕಾರ್ ಬಿಡಿಸ್ತಾರೆ ಈಗ ನೋಡು ಪಪ್ಪ.
ಗುಮ್ಮ ಗುಮ್ಮ.
ವಾವ್.
ಇಲ್ಲೋಡ ಕಾರು.
ಎಲ್ಲ ಕಾರು ನಂಗೆ ಗೊತ್ತಿಲ್ಲ. ಕಾಡುದು ಕಾಡುದು ಕಣ್ಣು ಬಾಯಿ ಆಯ್ತಾ?
ಗ್ಲಾಸ್ ಕಣದು.
ಹ್ಞೂ, ಎಲ್ಲ ಇದೆ.
ಕಣ್ಣು ಬಾಯಿ ಸೂಪರ್.
ಅಲ್ಲಿ ನೋಡು, ವಿಂಡೋಸ್ ಎಲ್ಲ ಇದೆ.
ಕಾರ್, ಲೈಟ್,
ನೈಸ್ ಅಲ್ವಾ?
ಲೈಟ್.
ಸೈಕಲ್.
ಸೈಕಲ್, ನನ್ನ ಸೈಕಲ್ ಸೈಕಲ್.
ಹಾಂ, ಇವಾಗಿರೋ ಸೈಕಲ್ ಬುಜ್ಜಿದು.
ಅಮ್ಮ, ಅಮ್ಮ, ನನ್ನ ಸೈಕಲ್ಗೆಲ್ಲ ಮಳೆ ಬೀಳ್ತೈತು.
ಹ್ಞೂ,
ವಾವ್,
ಹೌದಾ? ಸ್ನಾನ ಕಣೋ.
ಓ ನಿದ್ದೆನೇ ಮಾಡ್ತಾರೆ ಹಂಗಾರೆ.
ನಿಮ್ಮ ಪಪ್ಪ ನೋಡಿ, ಸೈಕಲ್ ಬಿಡಿಸ್ತಾ ಇದಾರೆ ಮಗಂದು.
ಇರಮ್ಮ.
ಸೈಕಲ್ ಯಾವ ಕಲರ್ ಇತ್ತು
ನಿನಗೆ
ಅವ್ರ ಮೊಬೈಲ್ ಆಫ್ ಮಾಡವ
ಗೊತ್ತಾ?
ಬ್ಲ್ಯಾಕ್ ಕಲರ್ ಇದೆ ಸೈಕಲ್.
ಮೊದಲು.
ಇಲ್ಲಿ ನೋಡು ಬುಜ್ಜಿ, ಪಪ್ಪಗೆ ಬಿಡ್ಸಕ್ಕೆ ಬರಲ್ಲ. ವಾವ್,
ಹ್ಯಾಂಡಲ್, ಸೈಕಲ್ ಕೀ ಕೀ
ಯಾಕೆ?
ಪಪ್ಪ ಈ ತರ ಕಲರ್ ಬುಸು, ಈ ತರ Colour
ನೋಡು, ಸೈಕಲ್ ಎಷ್ಟು ಚೆನ್ನಾಗಿದೆ.
See your cycle.
Colour ಬುಸು, colour.
ಬುಜ್ಜಿ, ನೀನದೆಲ್ಲ ಎತ್ತು ಜೋಡಿಸು.
ಬುಜ್ಜಿ ಬಾಯ್ಲಿ, ಬುಜ್ಜಿಮ್ಮ ಬಾಯ್ಲಿ.
ನೋಡಲ್ಲ ನೋಡಮ್ಮ, ಎಲ್ಲ ಕೆಳಗಡೆ ಆಗ್ತಿದ್ದಾನೆ.
ಪಪ್ಪ ಜೋಡಿಸಿದ್ರು ತಾನೇ ಬುಜ್ಜಿಮ್ಮ? ಏನ್ ನನ್ನನ್ನು ಬಿಡಿಸ್ತಾ ಇದ್ರಾ? ಬಿಡಿಸಿ ಬಿಡಿಸಿ ಬರ್ತೀನಿ ಎದು ಮಗನೆ. ಹಾ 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 ಹಾ. ನೋಡಿ ಮಾಮ್, ನನ್ನ ಮೂಗು ವರ್ಣಿಸ್. ಅಯ್ಯೋ,
ಇದು
ವರ್ಣನೆ. ಹಾ ಹಾ ಹಾ, ಕಣ್ಣಲ್ಲೇ ಸ್ಕ್ರ್ಯಾಪು.
ಇರವ ಮಹಲ್ ಬಿಡ್ಸೋಣ.
ಇರು ಬುಜ್ಜಿಮ್ಮ, ನನ್ನನ್ನು ಬಿಡಿಸ್ತಾ ಇದೆ ಪಾಪ.
ವಾವ್, ಹೊರಗಡೆ ಮತ್ತೆ ತಣ್ಣ ಗಾಳಿ ಬೀಸ್ತಿದೆ ಪುಟ್ಟ ಇವತ್ತು.
ಹ್ಞೂ, ತಣ್ಣನೆ ಗಾಳಿ
ಮಳೆ ಬರ್ಬೋದು ಮೋಸ್ಟ್ಲಿ.
ಮಾಮ್.
ಯಾವ ಜಿಮ್ ಬಾಯಿ ಅದು?
ಅಯ್ಯೋ ಶಿವನೇ, ದುರ್ಬಿ
ಅಜ್ಜಿ ಬಾಯಿ ಅಜ್ಜಿ ತಲೆ
ಮೂಗ್ ನೋಡಿದ್ರೆ ಅಷ್ಟುದ್ದ.
ಮೂಗು ಹೋಗೆ ಕೆರಡನ ಮೂಗು.
ಅಯ್ಯೋ
ಅದು ನೋಡಿದ್ರೆ ಕೋಳಿ ಪುಕ್ಕ.
ಏಯ್ ಸುನಿ,
ಮೈ ಗಾಡ್,
ಹೋಗ್ರಿ ರೀ, ಹೋಗ್ರಿ ಆ ಕಡೆಗೆ. ಎಲ್ಲಪ್ಪ ನನ್ನ ಮಚ್ಚೆ?
ಬರುತ್ತೆ ವೆಯ್ಟ್. ವಾವ್,
ಅಮ್ಮ, ನಿಮ್ಮ ಎಲ್ಲೈತೆ?
ಅಲ್ಲೇ ನೋಡು.
ಗುಮ್ಮಟದವಳೆ, ಗುಮ್ಮಟದವಳೆ, ಗುಮ್ಮಟದವಳೆ.
ಗುಮ್ಮ ಥರ
ಏ ಏ
ಸಬ್ ಮಾಡು.
ಕಲೆ ಕೂದಲು ಕಣೆ ಇದು ಬಿಡು.
ಏ, ಕೊಡು ಇಲ್ಲಿ.
ಗುಮ್ಮ ಥರ ಅವಳೆ ನಮ್ಮಮ್ಮ ಅಂತ ಅದು. ಓಕೆ, ಮುಗೀತಾ ಬುಜ್ಜಿಮ್ಮ?
ಓ.
ಹೋ.